ಒಲುಮೆಯ ಗೆಳೆಯರೇ, ನಿಮಗಾಗಿ ಒಂದು ಸುಂದರ ಕವನದ ಅರ್ಪಣೆ. ಅದಕ್ಕೆ ಮೊದಲು ನಮ್ಮ Bhavanegala bhavayana ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಈ ಪುಟ್ಟ ಕವಿ ಮನಸ್ಸನ್ನು ಪ್ರೋತ್ಸಾಹಿಸಿ. ಕವನದ ಶೀರ್ಷಿಕೆ ನೀ ಬರೆದ ಸಂಕಲನ. ಕವನದ ಶೀರ್ಷಿಕೆ ನೀ ಬರೆದ ಸಂಕಲನ. ನನ್ನನ್ನು ಇರುಳಲ್ಲಿ ಕಾಡುತ್ತಿರುವ ಕನಸುಗಳಿಗೆ, ನನ್ನೆದೆಯಲ್ಲಿ ಮಿಸುಕುವ ನೀರವ ತಲ್ಲಣಗಳಿಗೆ, ನನ್ನಾಸೆಗೆ ತಣ್ಣೀರು ಎರಚುವ ಕಟು ನುಡಿಗಳಿಗೆ ಉತ್ತರ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ನನ್ನನ್ನು ಇರುಳಲ್ಲಿ ಕಾಡುತ್ತಿರುವ ಕನಸುಗಳಿಗೆ, ನನ್ನೆದೆಯಲ್ಲಿ ಮಿಸುಕುವ ನೀರವ ತಲ್ಲಣಗಳಿಗೆ, ನನ್ನಾಸೆಗೆ ತಣ್ಣೀರು ಎರಚುವ ನಿನ್ನಯ ಕಟು ನುಡಿಗಳಿಗೆ ಉತ್ತರ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಆಸೆಗಳೇ ಬತ್ತಿ ಹೋಗಿ ಬರಿದಾಗಿರುವ ಕಂಗಳಿಗೆ, ತನ್ನಷ್ಟಕ್ಕೆ ತಾನೇ ಜಾರುತ್ತಿರುವ ಕಣ್ಣಂಚಿನ ಧಾರೆಗೆ, ನೊಂದು ನರಳುತ್ತಿರುವ ಹೃದಯದ ಚೀರುವಿಕೆಗೆ ಸಮಜಾಯಿಷಿ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಆಸೆಗಳೇ ಬತ್ತಿ ಹೋಗಿ ಬರಿದಾಗಿರುವ ಕಂಗಳಿಗೆ, ತನ್ನಷ್ಟಕ್ಕೆ ತಾನೇ ಜಾರುತ್ತಿರುವ ಕಣ್ಣಂಚಿನ ಧಾರೆಗೆ, ನೊಂದು ನರಳುತ್ತಿರುವ ಹೃದಯದ ಚೀರುವಿಕೆಗೆ ಸಮಜಾಯಿಷಿ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಅಲುಗು ಅಲುಗಾಡುತ್ತಿರುವ ಆಶಾ ಗೋಪುರದ ಅಡಿಪಾಯವನ್ನು, ಕುಸಿಯುತ್ತಿರುವ ನಾ ಕಂಡ ಕಲ್ಪನೆಗಳ ಮಹಾಸೌಧವನ್ನು, ಕದಲುತ್ತಿರುವ ಮಹ ಮನದಾಸೆಗಳ ಮಹಲಿನ ಬಿರುಕುಗಳನ್ನು ತಡೆದು ನಿಲ್ಲಿಸುವುದೇ ಗೆಳತಿ ನೀ ಬರೆದ ಸಂಕಲನ. ಅಲುಗಾಡುತ್ತಿರುವ ಆಶಾ ಗೋಪುರದ ಅಡಿಪಾಯವನ್ನು, ಕುಸಿಯುತ್ತಿರುವ ನಾ ಕಂಡ ಕಲ್ಪನೆಗಳ ಮಹಾಸೌಧವನ್ನು, ಕದಲುತ್ತಿರುವ ಮ ಮನದಾಸೆಗಳ ಮಹಲಿನ ಬಿರುಕುಗಳನ್ನು ತಡೆದು ನಿಲ್ಲಿಸುವುದೇ ಗೆಳತಿ ನೀ ಬರೆದ ಸಂಕಲನ. ನನಗೆ ನಾನೇ ಒಡ್ಡಿಕೊಂಡ ಮೌನವೆಂಬ ಪರೀಕ್ಷೆಗೆ, ನನಗೆ ನಾನೇ ವಿಧಿಸಿಕೊಂಡ ಒಂಟಿತನವೆಂಬ ಶಿಕ್ಷೆಗೆ, ನನ್ನನ್ನೇ ದಹಿಸಿ ಸುಟ್ಟುಕೊಳ್ಳುವ ನನ್ನ ದೃಢ ಸಂಕಲ್ಪಕ್ಕೆ ಮರುಗಿ ಕಣ್ಣೀರಾಗುವುದೇ ಗೆಳತಿ ನೀ ಬರೆದ ಸಂಕಲನ. ನನಗೆ ನಾನೇ ಒಡ್ಡಿಕೊಂಡ ಮೌನವೆಂಬ ಪರೀಕ್ಷೆಗೆ, ನನಗೆ ನಾನೇ ವಿಧಿಸಿಕೊಂಡ ಒಂಟಿತನವೆಂಬ ಶಿಕ್ಷೆಗೆ, ನನ್ನನ್ನೇ ದಹಿಸಿ ಸುಟ್ಟುಕೊಳ್ಳುವ ನನ್ನ ದೃಢ ಸಂಕಲ್ಪಕ್ಕೆ ಮರುಗಿ ಕಣ್ಣೀರಾಗುವುದೇ ಗೆಳತಿ ನೀ ಬರೆದ ಸಂಕಲನ.
ಆಗಾಗ ವಂಚಿಸುವ ನಿನ್ನಯ ಚೆಂದುಟಿಯ ಕೆಂಪಿಗೆ, ಮಗದೊಮ್ಮೆ ಯಾಮಾರಿಸುವ ನಿನ್ನಯ ನಗುವಿಗೆ, ನಂಬಿಕೆಯನ್ನೇ ದಿಕ್ಕು ತಪ್ಪಿಸುವ ನಿನ್ನ ಹುಸಿ ಮಾತಿಗೆ ಸಮರ್ಥನೆ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಆಗಾಗ ವಂಚಿಸುವ ನಿನ್ನ ಚೆಂದುಟಿಯ ಕೆಂಪಿಗೆ, ಮಗದೊಮ್ಮೆ ಯಾಮಾರಿಸುವ ನಿನ್ನಯ ನಗುವಿಗೆ, ನಂಬಿಕೆಯನ್ನೇ ದಿಕ್ಕು ತಪ್ಪಿಸುವ ನಿನ್ನ ಹುಸಿ ಮಾತಿಗೆ ಸಮರ್ಥನೆ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಉಸಿರಿಗೆ ಉಸಿರಾಗಿರುವನೆಂಬ ನಿನ್ನಯ ಆಣೆಗೆ, ಬೆಚ್ಚನೆಯ ಅಪ್ಪುಗೆ ಇತ್ತು ನೀ ನೀಡಿದ ಭರವಸೆಗೆ, ಅಂಗೈಯೊಳಗೆ ಮುಂಗೈ ಇಟ್ಟು ನೀ ಕೊಟ್ಟ ಭಾಷೆಗೆ ವಿವರಣೆ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ಉಸಿರಿಗೆ ಉಸಿರಾಗಿರುವನೆಂಬ ನಿನ್ನಯ ಆಣೆಗೆ, ಬೆಚ್ಚನೆಯ ಒಪ್ಪುಗೆ ಇತ್ತು ನೀ ನೀಡಿದ ಭರವಸೆಗೆ, ಅಂಗೈಯೊಳಗೆ ಮುಂಗೈಯನ್ನಿಟ್ಟು ನೀ ಕೊಟ್ಟ ಭಾಷೆಗೆ ವಿವರಣೆ ನೀಡುವುದೇ ಗೆಳತಿ ನೀ ಬರೆದ ಸಂಕಲನ. ರಚನೆ ಜಿಂಕೆ ಮಂಜುನಾಥ್, ಕಲ್ವ ಮಂಜಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.